ಈ ರಾಜ್ಯದಲ್ಲಿ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು, ನಿಖಿಲ್ ಅಣ್ಣವರು ಏನು ಈ ಪಕ್ಷವನ್ನು ಉಳಿಸ್ಕೊಂಡಿದ್ದಾರೆ. ಕುಣಿಗಲ್ ತಾಲೂಕಿನಲ್ಲಿ ನಾಗರಾಜಯ್ಯನವರ ಒಂದು ಸಾರಥ್ಯದಲ್ಲಿ ಇವತ್ತು ಈ ಪಕ್ಷ ಇನ್ನೂ ಜೀವಂತವಾಗಿ ಗಟ್ಟಿಯಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ನನ್ನ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ. ರವಿ ನಾಗರಾಜಯ್ಯನವರು ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇವತ್ತಿಂದ ನಮ್ದು ಹೊಸ ಇತಿಹಾಸ ಕುಣಿಗಲ್ ತಾಲೂಕಿನಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿದ ಕುಣಿಗಲ್ ತಾಲೂಕಿನ ಜೆಡಿಎಸ್ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು. ಯಾಕೆಂದ್ರೆ ಒಂದು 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 ಎರಡು ನಿಮಿಷ ಒಂದು ಇತಿಹಾಸ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎರಡ್ ಸಾವಿರದ ಎಂಟರಲ್ಲಿ ನನ್ನ ಪಕ್ಷ ಎರಡು ಭಾಗ ಆಗ್ತು. ನಮ್ಮ ತಂದೆಯವರು ಅವತ್ತು ನಾವು ಅನಿರೀಕ್ಷಿತವಾಗಿ ರಾಜ ನಾನು ಮತ್ತೆ ನಮ್ಮಣ್ಣ ರಾಜಕಾರಣಕ್ಕೆ ಬಂದವರು. ನಾವೇನು ಅಪೇಕ್ಷೆ ಪಟ್ಕೊಂಡು ರಾಜಕಾರಣ ಮಾಡ್ಬೇಕು ಅಂತ ಬಂದವರಲ್ಲ. ಸೊ ಯಾವಾಗ ಪಕ್ಷ ಇಬ್ಬಾಗ ಆಯ್ತು, ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬಾ ಕೆಲಸವನ್ನ ನಮ್ಮ ತಂದೆ ಜೊತೆಗೆ ನಾವು ಇದುವರೆಗೂ ಮಾಡ್ಕೊಂಬಂದು ಎರಡ್ ಸಾವಿರದ ಹದಿಮೂರರಲ್ಲಿ ಬಹಳಷ್ಟು ತೊಂದರೆ ಆಯ್ತು, ಹಿನ್ನಡೆ ಆಯ್ತು. ಎರಡ್ ಸಾವಿರದ ಎಂಟರಲ್ಲಿ ಪಕ್ಷ ಇಬ್ಬಾಗ ಆದಾಗ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನನ್ನ ಮತದಾರರು ಪ್ಲಸ್ ಸುಮಾರು ಸಾವಿರಾರು ಕಾರ್ಯಕರ್ತರುಗಳು ನಮ್ಮ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಹೋದ್ರು. ಆದ್ರೂ ಕೂಡ ಎರಡ್ ಸಾವಿರದ ಎಂಟರಲ್ಲಿ ನಮಗೆ ಸೋಲಾಯ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ಪಕ್ಷ ಪುಟಿದೇಳ್ತು, ಬಹಳ ಗಟ್ಟಿಯಾಗಿ ನಿಲ್ತು ಪಕ್ಷ. ಗಟ್ಟಿಯಾಗಿ ಜೆಡಿಎಸ್ಗೆ ಈ ತಾಲೂಕಿನಲ್ಲಿ ತಾಕತ್ತಿದೆ. ಯಾರ ಒಂದು ಆಶ್ರಯನೂ ಇಲ್ದಲೆ ಪಕ್ಷವನ್ನ ಗೆಲ್ಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನನ್ನ ಕಾರ್ಯಕರ್ತರುಗಳು ಹಗಲು ರಾತ್ರಿ ಶ್ರಮಪಟ್ಟು ಎರಡ್ ಸಾವಿರದ ಹದಿಮೂರರಲ್ಲಿ ಏನು ಗೆಲುವನ್ನು ತಂದ್ರು. ಮುಂದೆ ರವಿ ನಾಗರಾಜಯ್ಯನವರು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ಶಾಸಕರಾಗಬೇಕು. ನಾವು ಏನು ಬಯಕೆ ಇಟ್ಕೊಂಡಿದ್ದೀರಾ, ನಾವೇನು ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಹೋರಾಟ ಇತ್ತು, ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಮ್ಮ ಸಂಘಟನೆ ಇತ್ತು. ಆ ಸಂಘಟನೆಯನ್ನ ಮತ್ತೆ ನಾವು ಹೊಸದಾಗಿ ಹೊಸ ನಮ್ಗೆ ಹೊಸ ಸಾರಥಿ ಸಿಕ್ಕಿದ್ದಾರೆ ನಿಖಿಲ್ ಕುಮಾರಣ್ಣವರು. ಯಾಕೆ ಅಂತಂದ್ರೆ ನಾನು ಬಹಳಷ್ಟು ಜನ ರಾಜಕಾರಣಿಗಳನ್ನ ಮಕ್ಕಳು ನೋಡ್ತೀವಿ. ನಮ್ದು ಯಾವ್ದೋ ಜನ್ಮದ ಪುಣ್ಯ ದೇವೇಗೌಡ ಅಪ್ಪಾಜಿ ಅಂತವ್ರು, ನಿಖಿಲ್ ಕುಮಾರಣ್ಣ ಅಂತವ್ರು, ನಿಖಿಲ್ ಕುಮಾರಣ್ಣ ಅಂತ ವ್ಯಕ್ತಿಗಳನ್ನ. ಯಾಕೆ ಅಂತಂದ್ರೆ ಇವತ್ತು ಒಬ್ಬ ರಾಜ ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ಗಳ ಮಕ್ಕಳನ್ನ ಮಾತಾಡ್ಸ್ಲಿಕ್ಕಾಗಲ್ಲ, ಒಬ್ಬ ಎಂ ಎಲ್ ಎ ಮಕ್ಳುಗಳ ಪಕ್ಕ ಹೋಗಿ ನಿಂತ್ಕೊಳ್ಳಿಕ್ಕಾಗಲ್ಲ. ಇವತ್ತು ಮಾಜಿ ಮುಖ್ಯಮಂತ್ರಿ ಮಗ, ಈ ದೇಶದ ಕೇಂದ್ರ ಸಚಿವರ ಮಗ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳ ಮಗ, ಇಷ್ಟು ಸರಳತೆ ರಾಜಕಾರಣ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ತೋರಿಸಿ, ನಾವು ರಾಜಕಾರಣ ಬಿಡ್ಲಿಕ್ಕೆ ರೆಡಿ ಇದ್ವಿ. ಯಾಕೆ ನಮ್ಗೆ ಕುಮಾರಣ್ಣ, ನಿಖಿಲ್ ಕುಮಾರಸ್ವಾಮಿ ಇಷ್ಟ ಅಂತ ಅಂದ್ರೆ ಅವರಲ್ಲಿರೋ ಸರಳತೆ, ಅವರಲ್ಲಿರೋ ಸರಳತೆ. ನಾನು ಇನ್ನೂ ಒಂದು ಮಿಗಿಲಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕುಮಾರಣ್ಣವರಲ್ಲಿ ಏನು ತಾಯ್ತನ ನೋಡ್ತಿದೋ ಅದಕ್ಕಿಂತ ಹತ್ತು ಪಟ್ಟು ತಾಯ್ತನ ನಿಖಿಲ್ ಕುಮಾರಣ್ಣವರಲ್ಲಿದೆ, ನಿಖಿಲ್ ಕುಮಾರಣ್ಣವರಲ್ಲಿದೆ. ಬಹಳಷ್ಟು ಜನ ಟೀಕೆ ಮಾಡ್ತಾರೆ ನಿಖಿಲ್ ಕುಮಾರಣ್ಣವ್ರಿಗೆ. ದಯಮಾಡಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ, ಈ ಪಕ್ಷವನ್ನ ಉಳಿಸಿದೀರಾ. ಈ ಪಕ್ಷವನ್ನ ಇವತ್ತು ಕುಮಾರಣ್ಣನ ಆರೋಗ್ಯದಿಂದ ನೋಡ್ತಾ ಇದ್ದೀವಿ, ಕಣ್ಣಲ್ಲಿ ನೀರ್ ಬರುತ್ತೆ. ಕುಮಾರಣ್ಣನ ಬಗ್ಗೆ ಯಾವ ರೀತಿ ಟೀಕೆ ಮಾಡ್ತಾ ಇದ್ದಾರೆ, ಯಾರು ಈ ಪಕ್ಷದಲ್ಲಿ ಅಧಿಕಾರವನ್ನ ಪಡೆದ್ರು, ಯಾರು ಈ ಪಕ್ಷದಲ್ಲಿ ತಮ್ಮ ಸ್ಥಾನವನ್ನ ಗಟ್ಟಿಪಡಿಸ್ಕೊಂಡ್ರು, ಬೇರೆ ಪಕ್ಷಕ್ಕೆ ಹೋದ್ರು, ಇವತ್ತು ಕುಮಾರಣ್ಣನ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ.
ಟೀಕೆಗೆಲ್ಲ ಉತ್ತರಗಳು ನಿಖಿಲ್ ಕುಮಾರಣ್ಣವ್ರು ಇಪ್ಪತ್ತೆಂಟು ಕೊಡ್ತಾರೆ, ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಬೇಡ. ಈ ತಾಲೂಕಲ್ಲೂ ಬಹಳಷ್ಟು ಟೀಕೆ ಮಾಡ್ತಾರೆ, ಏ ಇನ್ನೇನ್ ಮುಗ್ದೋಯ್ತು, ಏನ್ ನಾವಿನ್ ಸಪೋರ್ಟ್ ಇಲ್ದಲೆ ಇನ್ನೇನ್ ಜೆ ಡಿ ಎಸ್ ಗೆಲ್ಲಿಕ್ಕಾಗಲ್ಲ, ಬಹಳಷ್ಟು ಜನ ಟೀಕೆ ಮಾಡ್ತಾರೆ. ಯಾರ್ಯಾರು ಕುಮಾರಣ್ಣನ ಬಗ್ಗೆ ಕಳೆದ ಚುನಾವಣೆಯಲ್ಲಿ ಕುಮಾರಸ್ವಾಮಿ ವರ್ಚಸ್ಸು ಎಲ್ಲಿದೆ, ಜೆ ಡಿ ಎಸ್ ಪಕ್ಷ ಮುಳುಗೋಗ್ತಾ ಇದೆ, ಈ ಪಕ್ಷಕ್ಕೆ ಏನು ಏನಿದೆ ಇದೆ, ನೀವೆಲ್ಲ ಬಿಜೆಪಿಗೆ ಬೇರೆ ಪಕ್ಷಕ್ಕೆ ಬಂದ್ಬಿಡಿ, ನಿಮ್ಗೆ ಯಾಕೆ ನಿಮ್ ಕುಟುಂಬವನ್ನ ಹಾಳು ಮಾಡ್ಕೊಳ್ತೀರಾ, ಬಹಳಷ್ಟು ಜನ ಒತ್ತಡ ಇತ್ತು ನಮ್ಗೆ. ಎರಡ್ ಸಾವಿರದ ಎಂಟನೇ ಇಸ್ವಿಯಿಂದ ನಾಗರಾಜಯ್ಯನವರು ರಾಜಕೀಯವಾಗಿ ಒಂದು ಪಕ್ಷಕ್ಕೆ, ದೇವೇಗೌಡರ ಕುಟುಂಬಕ್ಕೆ ಎಷ್ಟು ನಿಯತ್ತಾಗಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾವ್ಯಾರು ಕೂಡ ನಮ್ಮ ಕುಟುಂಬ ಅಧಿಕಾರಕ್ಕೋಸ್ಕರ ಆಸೆ ಪಡ್ಲಿಲ್ಲ. ನಾವು ಒಂದ್ ಕಡೆ, ನಮ್ ಚಿಕ್ಕಪ್ಪ ಒಂದ್ ಕಡೆ ಹೋರಾಟ ಮಾಡ್ತಿದೀವಿ ರಾಜಕೀಯವಾಗಿ. ನಮ್ಮಲ್ಲಿ ನಮ್ಮ ಕುಟುಂಬದಲ್ಲಿ ನಮ್ ಶ್ರೀನಿವಾಸ್ ಗೌಡ್ರು ಇದ್ದಾರೆ, ಬಹಳಷ್ಟು ಜನ ಒತ್ತಡ ಮಾಡಿದ್ರು, ಇಲ್ಲ ಯಾಕೆ ಇನ್ನು ನೀವು ಒಗ್ಗಟ್ಟಾಗ್ಬೇಕು, ನೀವು ನೀವು ಒಗ್ಗಟ್ಟಾಗಿ ಹೋಗಿ ಅಂತ. ಆದ್ರೆ ನಾಗರಾಜಯ್ಯನವರು ಯಾವತ್ತೂ ಕೂಡ ರಾಜಕೀಯವಾಗಿ ಬೇರೊಂದು ಪಕ್ಷದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಮೋಸದಿಂದ ಈ ಪಕ್ಷಕ್ಕೆ ಅನ್ಯಾಯ ನಾಗರಾಜಯ್ಯನವರ ರಕ್ತದಲ್ಲೇ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಕೂಡ ಅದಕ್ಕೆ ಒಪ್ಕೊಳ್ಳಿಲ್ಲ. ನಾವು ನೇರವಾಗಿ ಪಕ್ಷದ ಸಿದ್ಧಾಂತದ ಮೇಲೆ ಹೋರಾಟ ಮಾಡುದು. ಯಾಕೆ ಅಂದ್ರೆ ನಾವು ನಂಬಿರೋ ತಾಯಿ ಒಂದೇ, ಅದು ಜಾತ್ಯತೀತ ಜನತಾದಳ. ನಾವು ನಮ್ ಕಡೆ ಬಹಳಷ್ಟು ಇದೆ, ಮನೆ ದೇವರೊಂದು, ಮತ್ತೆ ನಮ್ಗೆ ಮರೆ ಆಗಿರೋ ದೇವ್ರು ಅಂತ. ನಮ್ಗೆ ಮನೆ ದೇವರು ಇದೆ, ಮರೆ ಆಗಿರೋ ದೇವ್ರು, ಮರೆ ಮರೆ ಹೊಕ್ಕೊಂಡಿರೋ ದೇವ್ರು ಇದೆ, ನಮ್ಗೆ ಬೇರೆ ಇನ್ಯಾವ್ದು ದೇವ್ರು ಇಲ್ಲ. ಈಗೆಲ್ಲ ಕೆಲವರು ಪಾಪ ಕುಮಾರಣ್ಣನ ಬಗ್ಗೆ ಟೀಕೆ ಮಾಡಿದವರು, ಪಕ್ಷದ ಬಗ್ಗೆ ಟೀಕೆ ಮಾಡಿದವರು ಇವತ್ತು ನಮ್ಮ ಕುಮಾರಣ್ಣನ ಹತ್ರ ಹೋಗ್ತಾ ಇದ್ದಾರೆ. ನಮ್ಗೆ ಬಹಳ ಖುಷಿ ಆಗುತ್ತೆ. ಯಾಕೆಂದ್ರೆ ಕುಮಾರಣ್ಣನ ಶಕ್ತಿ ಏನು ಅಂತ ಇವತ್ತು ಕೆಲವು ನಾಯಕರುಗಳಿಗೆ ಅರ್ಥ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ದಯಮಾಡಿ ಇವತ್ತು ತಾಲೂಕಿನಲ್ಲಿ ಜೆ ಡಿ ಎಸ್ ಪಕ್ಷ ಭದ್ರವಾಗಿದೆ ಅನ್ನೋ ಕೆಳಗೆ ಕೇವಲ ಫೋನ್ ಕರೆ ಅಷ್ಟೇ ಇದು. ಫೋನ್ ಕರೆಗೆ ನನ್ನ ಕಾರ್ಯಕರ್ತರುಗಳು ಬಂದಿರುವಂತದ್ದು. ಸೊ ಈ ನಿಟ್ಟಿನಲ್ಲಿ ನಾನು ನಿಖಿಲ್ ಅಣ್ಣವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ತಾಲೂಕಿನ ಏನು ಒಂದು ಸಂಘಟನೆ ನಾವು ನೀವು, ಯಾಕೆಂದ್ರೆ ದೇವೇಗೌಡ ಅಪ್ಪಾಜಿಯವರು ಕಟ್ಟುವಂತ ಪಕ್ಷ ಉಳಿಸ್ಬೇಕು. ಇವತ್ತು ಕುಮಾರಣ್ಣನ ಪರಿಸ್ಥಿತಿ ನೋಡಿದ್ರೆ, ಕುಮಾರಣ್ಣವ್ರಿಗೆ ಎಷ್ಟು ಜನ ಬೆನ್ನಿಗೆ ಚೂರಿ ಹಾಕುದು ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ದಯಮಾಡಿ ನನ್ನ ಕಾರ್ಯಕರ್ತರುಗಳು ಇವತ್ತು ಶಪಥ ಮಾಡ್ಬೇಕು, ನೀವು ಇವತ್ತು ನಿರ್ಧಾರ ಮಾಡ್ಬೇಕು. ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯದಲ್ಲಿ ಕುಮಾರಣ್ಣನವರ ಮುಖ್ಯಮಂತ್ರಿ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಾವು ನಿದ್ರೆ ಮಾಡಬಾರ್ದು. ಯಾಕೆ ಅಂತಂದ್ರೆ ಕುಣಿಗಲ್ಲಿಂದನೇ ನಮ್ಗೆ ವಿಜಯೋತ್ಸವ ಶುರುವಾಗಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷ ಕುಣಿಗಲ್ಲಿಂದನೇ ವಿಜಯೋತ್ಸವನ ಈ ರಾಜ್ಯಕ್ಕೆ ನೀಡಬೇಕು ಅಂತ ಕೇಳ್ಕೊತಾ.